ಎಲ್ರದು ಊಟ ಆಯ್ತಾ? ನಮ್ಮ ಮನೆ ಪಕ್ಕದಲ್ಲಿ ಕುರಿಗಳ ಸಂತೆ.
ನಾನ್ ಮಾಡ್ತೀನಿ. ಮೇಕೆ ಮೇಕೆಗಳು ಮೇಕೆಗಳು ಓ ಮೇಕೆಗಳು. ಅದು ಮುಂದೆ ನಾನು ಮಾಡ್ತೀನಿ ಕೊಡು. ಮೇಕೆಗಳು ಏನ್ ಮಾಡ್ತಿದ್ಯಾ? ತಿಂತಿದ್ಯಾ ಊಟ?
ಹಂಗ್ ಮಾಡ್ತಾರಲ್ಲ, ಹಂಗೆ ಐತೆ ಅದು.
ಅಲ್ಲಿ ಮಮ್ಮಿ, ಆ ಕುರಿ ನೋಡ, ಅದು ಗಟ್ಟಿ ಕುರಿ.
ಅಕ್ಕ, ಯಾರು ಒಬ್ರು ಬಂದಿಲ್ಲ.
ಬರ್ತಾ ಬರ್ತಾರೆ ಸ್ವಲ್ಪ ಹೊತ್ತು.
ಗಟ್ಟಿ ಕುರಿ, ಗಟ್ಟಿ ಕುರಿ ಎಲ್ಲಿದ್ಯಾ? ಗಟ್ಟಿ ಕುರಿ ಎಲ್ಲಿ?
ಪಾಪ ಹುಷಾರ.
ಅಪ್ಪ, ಇಲ್ಲಿ ನೋಡಿ, ಇದು ನೋಡ್ಬಾ, ಇಲ್ಲಿ ಗಟ್ಟಿ
ಪಟ್ಲಿ ಅದು.
ಪಟ್ಲಿ.
ಪಟ್ಲಿ ಪಟ್ಲಿ.
ಇಲ್ಲ ನೋಡಿ, ಅದೇನು ಉಲ್ಟಾ ಪಲ್ಟಾ ತರ ಐತೆ. ಅಲ್ಲಿ ನೋಡಿ, ಪತ್ಲಿ ಹೆಂಗೈತೆ? ಪತ್ಲಿ ಪತ್ಲಿ ಚೆನ್ನಾಗೈತಾ?
ಇಲ್ಲೇ ಹೋದ್ರಲ್ಲ.
ಈಗ ಅಲ್ಲೂ
ಮೊಬೈಲ್ ಸ್ವಿಚ್ ಆಫ್ ಆಗ್ತೈತಿ.
ಅದೊಂದು ಗಟ್ಟಿ ಕುರಿ ಆಗೈತೆ, ಅದೊಂದು ಗಟ್ಟಿ ಕುರಿ. ಮತ್ತೆ ಎಲ್ಲೊಂದು ಯಾರೋ ಒಂದು ಗಟ್ಟಿ ಕುರಿಯಲ್ಲಿ ಅದೊಂದು ಗಟ್ಟಿ ಕುರಿ ಎಲ್ಲ ಐತೆ. ಇನ್ನೊಂದು ಗಟ್ಟಿ ಕುರಿ.
ಹಾಯ್.
ಗಟ್ಟಿ ಕುರಿ ಎಲ್ಲಿದ್ಯಾ?
ಇಷ್ಟರಲ್ಲಿ ಯಾವ ಕುರಿ ಇಷ್ಟ ಆಯ್ತು ನಿಮಗೆ ಹೇಳ್ರಿ,
ನನಗೆ ಗಟ್ಟಿ ಕುರಿ ಇಷ್ಟ ಆಯ್ತು.
ಕಮೆಂಟ್ ಮಾಡಿ. ಚಾಟ್ ಮಾಡ್ತಾರೆ.
ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. 3 ಸತಿ ಕಮೆಂಟ್ ಮಾಡಿ.
ಟ್ರೈನಿಂಗ್ ಕೊಟ್ಟಿರಕ್ಕ.
ಟ್ರೈನಿಂಗ್ ಎಲ್ಲ ಕಣ ಕಲ್ತ್ಕೊಂಡ್ಬಿಟ್ಟ ಅವನೇ. YouTube effect, next generation YouTuber ನನ್ನ ಮಗ.
ನಾನು ನೋಡ್ತೀನಿ, ನನಗೂ ಕಾಣ್ತಾನೆ ಇಲ್ಲ.
ಚೇರ್ ಹಾಕೊಂಡು ಕುತ್ಕೊಳ್ಳಿ. ಹಾಯ್. ಯಾರು ಕುರಿ ಬಗ್ಗೆ ಏನು ಕೇಳೋದೇ ಇಲ್ಲ, ಇಂಟ್ರೆಸ್ಟ್ ಇಲ್ಲ, ಸುಮ್ಮನೆ ನೋಡ್ತಾರೆ ಲೈವ್ ಜಾಯ್ನ್ ಆಗಿ.
ಸುಮ್ಮನೆ ನೋಡ್ತಾ ಇದೀವಿ ನಾವು. ನೀವೇ ಯಾರು ನೋಡ್ತೀರಾ?
ಹಾಂ, ಸುಮ್ಮನೆ. ಇದರಲ್ಲಿ make 0 billion.
ಅಯ್ಯೋ ಮೇಕೆ ಅಲ್ಲ
Hi sir.
mummy, ಏಯ್ ಅದೇನದು? ಅದು ಅದಕ್ಕೆ ಹೆಂಗಿದೆ
ನನ್ನ ಮಗನಿಗೆ ಫುಲ್ ಖುಷಿ.
ಅಪ್ಪ? ನೋಡಿಲಿ, ಅಲ್ಲೋಡ ಅಲ್ಲಿ ಆ ಮೇಕೆ ಹೆಂಗಿದಾವೆ. ಅದೇನದು?
ಹೇಳಕ್ಕ, ಕುರಿ ಕಾಯಾರ ಜೀವನ ಕಷ್ಟ ಕಷ್ಟ
ಕುರಿ
ಅಲ್ಲೋಡ ಅಪ್ಪ,
ಇಷ್ಟೊತ್ತು ತೊಗೊಳಕತ್ತಾರ.
ಕುರಿ ಕಾಯೋರು ಪಾಪ ಎಷ್ಟು ಕಷ್ಟ ನೋಡ್ರಿ ಅವ್ರ ಜೀವನ.
ಎಷ್ಟು ಚೆನ್ನಾಗಿರೋಣ ಅಪ್ಪ.
ಪಾಪ ಅಲ್ಲಿ ಬುತ್ತಿ ಕಟ್ಕೊಂಡು ಬಂದು ಊಟ ಮಾಡ್ತಿದಾರೆ ನೋಡ್ರಿ ಅಲ್ಲಿ.
ಬಾಯ್.
ಬಿಸಿಲು ಅನ್ನಲ್ಲ, ಮಳೆ ಅನ್ನಲ್ಲ, ಗಾಳಿ ಅನ್ನಲ್ಲ, ಪಾಪ ಎಷ್ಟು ಕಷ್ಟ ಪಡ್ತಾರೆ.
ಏನಾಗಲ್ಲ, ಅದು ಮನೆಗಿರತ್ತೆ, ಮನೆಗಿರತ್ತೆ. ಅದೇನು ಮರಲ್ಲ ಅದಕ್ಕೆ.
ಜೊತೆಗೆ ಎಷ್ಟು ನಾಯಿಗಳು ಬೇರೆ ಸಾಕಾಡತ್ತೆ. Hi Siddu Alluri, hi hi madam, hi, hello sir.
ಅದಕ್ಕೇನ್ ತಿನ್ಸ್ಬೇಕು? ಮೇಕೆ ಮೇಕೆ ಗಟ್ಟಿ ಕುರಿ ಎಲ್ಲಿದ್ಯಾ?
ಖುಷಿಗೆ ನನ್ನ ಮಗ ಅರ್ಸಿದಾನೆ, ಏನೋ ಇರ್ಕೋಬೇಡ್ರಿ ಮತ್ತೆ.
ಹಲೋ.
ಎಷ್ಟು ಕಷ್ಟ ಅಲ್ಲ ಅಂತಾರಣ ಜೀವನ.
ಬಡಿ ಮಮ್ಮಿ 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 ಮಮ್ಮಿ, ಓ ಮಮ್ಮಿ. ಲಡಿಲೆ.
ಪಾಪ ಎಲ್ಲೆಲ್ಲಿ ಹೊಲಗಳಲ್ಲಿ ಇದು ಮಾಡ್ಕೊಂಡು ಅವರು ಒಂದು ಕುರಿ ಮಾಡಿದ್ರೆ 30-35 thousand.
ಓ ಮಮ್ಮಿ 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 mummy Mummy mummy.
ಹೌದು. ಹಾ,
ಈ ಕುರಿ ನೋಡಿ ಹೆಂಗೈತೆ.
ಶ್ರೀಮಂತರು ಒಂದು ಲೆಕ್ಕ ಕೋಟಿಗಟ್ಟಲೆ ಬರ್ತಾರೆ. ಆದ್ರೆ ಎಷ್ಟು ಕಷ್ಟಪಡ್ತಾರೆ ಆ ಕೋಟಿ ತಗೊಳಕ್ಕೆ ಅವ್ರು ಎಷ್ಟು ಶ್ರಮ ಪಡ್ತಾರೆ ಹೇಳ್ರಿ.
ಏಯ್, ಇದ್ಯಾ ಕುರಿ ಅದು?
ಅದನ್ನ ಮೆಚ್ಚಬೇಕು. ಸ್ವಲ್ಪ ಕಷ್ಟ ಅನ್ಕೊಂಡಿದ್ದೆ ಒಂದು ಕುರಿ ಸಾಕೋದು.
ಕರಿ ಕರಿ.
You use the location madam ಅಂತ.
ಕುತ್ತಿಗೆ ಹೆಂಗೈತೆ ನೋಡದು, ಕುತ್ತಿಗೆ ಹೆಂಗೈತೆ ನೋಡದು.
Hello hello, Sri Lankan Tamil girl, hello.
ಅದ್ ಹಿಡ್ಕೊಂಡ್ Sir ನಾವು ಅದ್ ಇಟ್ಕೊಂಡ್ ಅದ್ ಇಟ್ಕೊಂಡ ನಾವು ನಾವು ಕುರಿ ಇಟ್ಕೊಂಡ್ಬಿಡ್ತೀವಿ ಇದು.
ಸುಮ್ಮನಿರಲೇ.
ನಾವು ಕುರಿ ಇಟ್ಕೊಂಡ್ಬಿಡ್ತೀವಿ.
ನೀ ಟೆರೆಸ್ ಮೇಲೆ ಹೋಗು. ಈ ಕಡೆ ವಾಯ್ಸ್ ಇಬ್ರದ್ದು ಒಂದೇ ಬರುತ್ತೆ. ಬಸವರಾಜು ಬಸವ ಹಾಯ್.
ಹಾಯ್ ಹಲೋ ನಮಸ್ಕಾರ. ಇವತ್ತು ನಾವು
ಒಂದು ಕುರಿಗೆ 30,000 35,000 ಇದು.
ಹ್ಞೂ.
ಎಷ್ಟು ಕುರಿ ಟೋಟಲ್ ಎಷ್ಟಿರ್ಬೋದು ಅಪ್ರಾಕ್ಸಿಮೇಟ್ ಇದ್ರಾಗೆ?
ದಣಮ್ಮ ಮನೆಗೆ ಬಂದೀವಿ.
100.
ಹಾಂ,
ಗಟ್ಟಿ ಕುರಿ,
100, 100, 150.
ಓ ಗಟ್ಟಿ ಕುರಿ ಯಾಕೆ ಉಂಟು ಮತ್ತೆ ಗಟ್ಟಿ ಕುರಿ ತುಂಬಿಡೋದು ನೋಡ್ ಮತ್ತೆ.
ವಿಲೇಜ್ ಬೀದರ್ ಕರ್ನಾಟಕ ಸಿದ್ದು. ರಿಷಿ ಪಾಪು ರಿಷಿ ಪಾಪು ತೋರ್ಸು.
ಮಮ್ಮಿ ಹಸು ಅಲ್ಲೋಡಲ್ಲಿ ಹಸು ಹೊಡಿತಿತ್ತದ.
ಮೋರ್ ದೆನ್ 100 ಇದೆ ಅಂತ ನೋಡು. ಲೈವಲ್ಲೇ ಕೌಂಟ್ ಮಾಡಿಬಿಟ್ರೆ ಏನಾರು ತರಣ 100 ಇದಾವ ಇವು.
150.
ಒಂದು 150 ಇರ್ಬೋದು ಅನ್ಕೊಂತೀನಿ ನಾನು. ಯಾಕಂದ್ರೆ ನೋಡ್ರಿ ಹಿಂದೆನೂ ಇದಾವೆ. ಅಯ್ಯೋ ಅಯ್ಯೋ, ಫುಲ್ ಖುಷಿ ನನ್ನ ಮಕ್ಳಿಗೆ. ಅಪ್ರಾಕ್ಸಿಮೇಟ್ ಇದು ನೋಡೋಣ.
ಏನು ಮೇಕೆ?
ಇವು ಕುರಿ ನಮ್ಮ ಕುರಿಗಳೇ. ನಾನು ನಿಮ್ಮ ಎದುರಿಗಿದ್ದೀನಿ ನೋಡಿ, ಗಿಡದ ಬುಡಕ್ಕೆ ಕುಂತೀನಿ.
ಏಯ್ ಮಮ್ಮಿ, ನಮ್ ಕುರಿ ಅಲ್ಲ, ಅವ್ರ ಕುರಿ ಅದು.
ಯಾರ ಇವು? ನಮ್ಮ ಕುರಿಗಳೇ, ನಾನು ನಿಮ್ಮ ಎದುರಿಗೆ ಇದ್ದೀನಿ ನೋಡಿ, ಗಿಡದ ಬುಡಕ್ಕೆ ಕುಂತೀನಿ.
ಏ
ಯಾರ ಮರ್ಯ? ಇಲ್ಲ, ಆ ಥರ ಏನಿಲ್ಲ. ಅವರೆಲ್ಲ ಮೊಬೈಲ್ ಎಲ್ಲಿ ಯೂಸ್ ಮಾಡ ಆ ಥರ ಮೊಬೈಲ್ ಇರೋದೇ ಮೊದಲು.
ಯಾರ್ರೀ ಎಲ್ಲಿದ್ದೀರಿ ಹೇಳ್ರಿ ಅತ್ಲಾಗಿ.
ಏ ಮಮ್ಮಿ ಮಮ್ಮಿ, ಇದು ನಂದಲ್ಲ mummy, ಅವ್ರದ್ದು.
ಯಾವ ಊರು ನಿಮ್ದು? ನಮ್ಮೂರು ದಾವಣಗೆರೆ. It is healthy then it will be 40,000 also. ಹೌದು ಹೌದು, ಅದು ಆರೋಗ್ಯವಾಗಿದ್ರೆ ಇನ್ನೂ 40,000ಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ.
ಹ್ಞೂ.
It is healthy then 40,000 and 50,000 ಇರ್ತದೆ.
ಬರಕಟ್ಟಿ ಇದು ಗಟ್ಟಿ ಕುರಿ. ನಾ ಇನ್ನ ಇಲ್ಲಿ ಅಂಗಡಿ ಮನೆ ಇಲ್ಲ, ಅಂಗಡಿ ಮನೆ ಮಾಡಿ.
ಅಣ್ಣ ಅಣ್ಣ ಟೋಟಲ್ ಎಷ್ಟಿದಾವಣ್ಣ?
ಆ.
ಆ, ಇಲ್ಲಿ ಇಲ್ಲಿ ಪ್ರೆಸೆಂಟ್ ಇಲ್ಲದಾವ 500.
ಆ ಅಮ್ಮ.
ನೋಡೋಣ, 500 ಕುರಿದಾವಂತೆ.
ಅದು ಆ ಕುರಿ ತಗೋಣ ಅದು ಮುಂದ್ಗಡೆ.
ಆ ಕುರಿ ತಗೊಂಡು ಕಣ್ಣ ಮುಚ್ಚಲ್ಲಿ ಆಟ ಆಡೋಣ ನಾವು.
ನಮ್ದು ಮುಂದೆ ಕಡೂರಂತೆ.
ಅಜ್ಜಿ ಡಿಕ್ಕಿ ಹೊಡ್ಸಂದ್ರೆ ಎರಡು ಕುರಿ ತಗೊಂಬರ.
ನಮ್ ದಾವಣಗೆರೆ ಸರ್.
ಎರಡು ಕುರಿ ತಗೊಂಬರ, ಅವು ಡಿಕ್ಕಿ ಹೊಡ್ಸಂಗಿಲ್ಲ.
ಹ್ಮ್.
ಏ ದೊಡಮ್ಮ, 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 ಓ ದೊಡಮ್ಮ.
ಏನ? ಏ ಸುಮ್ಮ.
ಕುರಿಗಳು ನೋಡಕ್ಕೆ ಎಷ್ಟು
10 ಕುರಿಗೆ 3 ಲಕ್ಷ.
ಬಿದ್ಬಿಟ್ಟೆ ಕಂದ, ಹುಷಾರು.
ಬುಮ್ ಬುಮ್ ಟಿಕೆ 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 ಟಿಕೆ
ಬರ್ರಿ ಮೇಡಮ್, ಗೋಬಿ ತಿನ್ನೋಣ. ಎಲ್ಲಿ ಸರ್? ಇವತ್ತು ಸಂಡೇ ಅಲ್ವಾ, ಸ್ಪೆಷಲ್ ತಿಂದ್ವಿ.
ಟಿಕೆ.
ನೀವು ಗೋಬಿ ತಿನ್ನಿ. ನಮ್ಮ ಅಣ್ಣಗಳು ಇಲ್ಲೇ ಇದ್ದಾರೆ ನೋಡಿ.
ಏಕೆ?
ಏನ
ದೊಡಮ್ಮ.
ಅಣ್ಣ, ಕೊಡ್ಲೇನಣ್ಣ? ಅಣ್ಣ ತರಣ ಚೊಂಬು ಕೊಡೋಣ ಅಣ್ಣ. ಇದು ಡೈಲಿ ಬೆಳಗ್ಗೆ ಒಂದು ಸ್ವಲ್ಪ ಆಪರೇಷನ್ ಆಗ್ಯಾರ ನಮ್ಮ ಮನೆಯವರು. ಹಾಲು ಬೇಕಿತ್ತು ಕಣ, ಮೇಕೆ ಹಾಲು. ಒಂದು ವಾರ ಹಂಗೆ ಕೊಡೋಣ ಸಾಕು. ದುಡ್ಡಿಗೆ ಕೊಡು. ಫೋನ್ ನಂಬರ್ ಕೊಡ್ರಿ ನಿಮ್ದು.
ಏ ಗುಡ್ಡಿ ಕುರಿಯನ? ಗುಡ್ಡಿ ಗುಡ್ಡಿ.
ನೋಡು, ಕೇಳು.
ಕೊಡು. ಅಣ್ಣ, ಅಣ್ಣ, ನಮ್ಮ ಹುಡುಗ ಕಳಿಸ್ತೀನಿ, ಕ್ಯಾಚ್ ಹಾಕಣ. ಹುಷಾರಣ್ಣ, thanks ಅಣ್ಣ.
ನಾನು ಹೋಗ್ತೀನಿ.
ಏ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ನಾಯಿ ಕಷ್ಟ ಬೇಡ.
ಏ ಇಲ್ಲ.
ದಾವಣಗೆರೆನೇ ಅಂದಿದ್ದು ನಾನು, ದಾವಣಗೆರೆ ಅಂತ ಯಾರು ಹೇಳಿದ್ನಪ್ಪ? ತರುಣ, ಇವನು ಕರ್ಕೊಂಡೋಗ. ತರುಣ, ತರುಣ, ಇವನು ಖುಷಿ ಆಗ್ತಾನೆ, ಕರ್ಕೊಂಡೋಗ. ಇವನು ಸ್ವಲ್ಪ ಕರ್ಕೊಂಡೋಗ.
ಫೋನಾ? ಏ ದೊಡಮ್ಮ, ತಡಿ ದೊಡಮ್ಮ. ಓ ದೊಡಮ್ಮ, ಬಾ ತಡಿ.
ನಾಯಿ ನೋಡ್ರಿ ಎಷ್ಟು ಸಾಕಿದಾರೆ. 1, 2, 3, 4, 5, 6, 6 ನಾಯಿ ಮರಿ ಸಾಕ್ಯಾರ ಕಾವಲಿಗೆ. ತರುಣ, ಅವನು ಹಾಲು ಕರಿಯಕ್ಕೆ ಕಳ್ಸಿದ್ನಲ್ಲ, ಎಲ್ಲೋದ ಅಪ್ಪಿ? ಅವನಿಗೆ ಒಂದು ಸ್ವಲ್ಪ ಸಣ್ಣ ಕುರಿ ಮುಟ್ಸಪ್ಪಿ ಅದು.
ಹೌದಾ ಮಂಜು ಮೇಸ್ತ್ರಿ, ಹೌದಾ? ಓಯ್ ಟೆರರ್ ಬ್ಯಾ ಏನ್ ಹೋಗ್ತಾ ಇದಾವ.
ಓ ಸಾರಿ, ವಾಯ್ಸ್ ಕೇಳಿಸ್ತಾ ಇರ್ಲಿಲ್ವಾ?
ಮೇಲೆ ಬರಲ್ಲ.
ಏನಂತ ಮೆಸೇಜ್ ಮಾಡ್ತಾರೆ?
ಬೆಳ್ಳಿ ಮೂಡಿತು ಆಹಾ ಕೋಳಿ ಕೂಗಿತು. ಅಕ್ಕ ಓಯ್, ಬೆಳ್ಳಿ ಮೂಡಿತು ಆಹಾ ಕೋಳಿ ಕೂಗಿತು ಅಂತೆ. ಮಾರಲ್ಲಿಟ್ಟೆ ತಣ್ಣ ಫ್ರಿಜ್ಜಾಗಿಟ್ಟ ಹಾಲಿಟ್ಟಮ್ಮ.
ಆ ತಣ್ಣನ ತಣಿತು.
ಮೇಕೆ ಹಾಲು ಫ್ರಿಜ್ಜಿಗಿಟ್ಟ, ಫ್ರಿಜ್ಜಿಗೆ ಇಡಪ್ಪಿ, ಕೆಟ್ಟೋಗ್ಬಿಡುತ್ತೆ ಮತ್ತೆ. ಮಂಗ ಮರ ಇರುತ್ತೆ, ಆ ಕೊಂಬೆ ಈ ಕೊಂಬೆ ಎಗುರು.
ಮಮ್ಮಿ ಮಮ್ಮಿ, ನನಗೆ ಗಟ್ಟಿ ಕುರಿಬೇಕು.
ತಲೆ ಬ್ಯಾನಿ. ಏನು ಚಾನಲ್ ನಿಮ್ಮಪ್ಪ, ತಲೆ ಬ್ಯಾನಿ.
ನಮ್ಮ ಅಪ್ಪನ ಚೆನ್ನಾಗಿ, ಮಮ್ಮಿದ ಚೆನ್ನಾಗಿ. Bye bye to you. You like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹ್ಞೂ.
ಸಬ್ಸ್ಕ್ರೈಬ್ ಮಾಡಿ.
ಹೇಳಿ ಹಾಯ್. ಶಶಿ ಚೇರ್ ಕೊಡಮ್ಮ.
ಹಾಯ್, ನಮಸ್ಕಾರ.
ಹೂವಪ್ಪಿ, ನಿಮ್ಮ ತಲೆ ಬ್ಯಾನಿ ಚಾನಲ್ ಯಾಕಾಗಲಿ.
ದೊಡಮ್ಮ, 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 ಸಾಕು ದೊಡಮ್ಮ, ಸಾಕು ಬಿಡು.
ಎಲ್ಲರದು ಊಟ ಆಯ್ತಾ? ಏನು ಊಟ ಇವತ್ತು? ಸಂಡೇ ಸ್ಪೆಷಲ್ ಏನು?
ಸಾಕು. ಬಾ ಬೇಗ,
ಎಲ್ಲ ಒಂದರಿಂದನೇ ಹೋಗ್ತಾವ್ರು
ಸಾಕು ಕೊಡು. ಅಲ್ಲಿ ಅಲ್ಲಿ ಮಾಡು, ಅಲ್ಲಿ ಮಾಡು, ಬಾ.
ಎಲ್ಲ.
ಏನು ಮಾಡಲ್ಲ, ಅದೇನು ಮಾಡಲ್ಲ. ಇವಾಗೆ ತರೋಣ ಬಾ, ಇವಾಗೆ ತರೋಣ ಬಾ.
ಹಾಯ್ ಹಾಯ್,
ಹಾಯ್.
ಇಲ್ಲಿ ಮಾತಾಡ್ಸ. ಕುರಿಗಳು ನೋಡಿದ್ರ?
ಕುರಿಗಳು ಎಲ್ಲ ನೋಡಿದ್ರಾ?
ಇಷ್ಟ ಆಯ್ತಾ ಕುರಿ ಅಂತ ಕೇಳು.
ಎಷ್ಟಾಯ್ತು ಕುರಿ? ಎಷ್ಟೈತೆ?
ಸಂಡೇ ಸ್ಪೆಷಲ್ ನಿಮ್ಮ ಮನೆಗೆ ಅಂತ ಕೇಳು.
ಇಲ್ಲ, ನಂಗೆಲ್ಲ ಬೇಡ.
ಏಯ್, ಸಂಡೇ ಸ್ಪೆಷಲ್ ಏನಂತ ಕೇಳು.
ಏನು ಮಾಡೋಣ?
ಸಂಡೇ ಸ್ಪೆಷಲ್ ಏನಂತ ಕೇಳೋರು ಮನೆಗೆ.
ನಾವೊಂದು ಕುರಿ ತಗೊಂಡೈತಿ. ಇವತ್ತು ಇವತ್ತು ನಾವು ಹಂದಿ ಮರಿ ತಗೊಂಡಿರಿ.
ಹಾಯ್ ಮಿತ್ರಮ್ಮ, ಹಾಯ್ ಮಿತ್ರಮ್ಮ.
ನಾನು ಹಂದಿ ಮರಿ ತಗೊಂಡಿದ್ದಿ.
ಮಿತ್ರಮ್ಮ, ಮಿತ್ರಮ್ಮ ಅಲ್ಲ, ತಾರಾ.
ನಾವು ಹಂದಿ ಮರಿ ತಗೊಂಡಿದ್ವಿ.
ಏಯ್, ಹಂದಿ ಮರಿ ಅಂತಿ. ಕೋಳಿ. ಓ, ಆ್ಯಕ್ಚುಲಿ ಲೈವ್ ಬರೋ ಉದ್ದೇಶ ಇರಲಿಲ್ಲ. ನಾನು ಕುರಿಗಳು ಬಂದಿತ್ತಲ್ಲ, ಚೆನ್ನಾಗಿ ನಿಮಗೆ ತೋರಿಸೋಣ ಅಂತ ಲೈವ್ ಬಂದೆ. ಸ್ವಲ್ಪ ನಿಮ್ಮ ಜೊತೆ ಮಾತಾಡೋಣ ಅನ್ನೋ ಕಾರಣಕ್ಕೆ ಲೈವ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲಲ್ಲಿ ಇದ್ದೀರಾ, ಸೊ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅಕ್ಕ భోజనం చేశారా? ఓం సార్, భోజనం అయింది. ಏನೇನಮ್ಮ ಏನಮ್ಮ? ಸರಿ.
ನಿನ್ ಮಗ ನೋಡ್ದೆ.
ಇಲ್ಲ ರೀ, ಹಂದಿ ಹಾಕ್ತೀನ ನಾವು, ಹಂದಿ ತಿನ್ನಲ್ಲ. ನನ್ನ ಮಗ ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡ್ತಾವಲ್ಲ, ಅದು ನೋಡಂಗ ಅಂತಾನೆ.
ಕೇಳಿದ ನನ್ನ ಫ್ರೆಂಡ್, ಹಿಂದೆ
ರಿಷಿ ಬಂದ್ಬಿಟ್ಟು ಹಂದಿ ತಗೊಂಡ್ವಿ ನಾವು ಅಂದಲ್ಲ, ಅದಕ್ಕೆ ಅಂತ.
ನಾನು ಹೇಳ್ದ, ಅವನು ಯಾಕೆ
ಇಲ್ಲಿ ಓಡಾಡ್ತಾವಲ್ಲ, ಅವ್ನು ಚಿಕ್ಕ ಮಕ್ಳು, ಏನು ಗೊತ್ತಾಗತ್ತೆ ಪಾಪ. ದೇವ್ರು ಮುಚ್ಚದ ಮುಚ್ಚರು ಮುಚ್ಚಂಗಿಲ್ಲ ಡೋರು. అక్క, ఈరోజు ఈఎంఐ ఏమి భోజనం చేశారు? చికెన్, చికెన్ భోజనం చేశారు.
ಕಾಸು ಕೊಡಲ್ಲ.
ಬಾಯ್ ರಿಷಿ ನೋಡ, ಅಷ್ಟು ನೋಡಲಿ.
ತೋ ತೋ ತೋ, ಹಾಸ್ಪಾಟ್ ಹಾಸ್ಪಾಟ್ ಹಾಸ್ಪಾಟ್.
ಹಾಯ್ ಅಣ್ಣ, ಹಾಯ್. ಮಿಸ್ಟರ್ ಮೋಹನ್.
ಆನ್ ಮಾಡಿದ್ರಪ್ಪ.